ಈ ಹೂವಿನ ಗಿಡ ಮನೆಯಲ್ಲಿದ್ದರೆ ಸಂಪತ್ತು ಸಮೃದ್ಧಿ ಶನಿದೋಷ ಮಾಯ ನಮ್ಮ ಸುತ್ತಮುತ್ತಲೇ ಅದೆಷ್ಟೋ ಹೂವುಗಳು ಬೆಳೆದಿರುತ್ತದೆ ಅವುಗಳಿಂದ ಕೂಡ ನಮ್ಮ ಜೀವನಕ್ಕೆ ಹೊಸ ಮಾರ್ಗ ಸಿಗುತ್ತದೆ ಎಂಬುದು ನಮಗೆ ತಿಳಿದಿರುವುದಿಲ್ಲ ಅಂತಹ ಹೂವುಗಳಲ್ಲಿ ಈ ಹೂವು ಕೂಡ ಒಂದಾಗಿದೆ ಈ ಹೂವಿನಿಂದ ಪೂಜೆ ಮಾಡಿದರೆ ಶನಿ ದೂರ ದೂರಾಗುವುದು ಸಂಪತ್ತು ಸಮೃದ್ಧಿ ಸದಾ ನಿಮ್ಮೊಂದಿಗೆ ಇರುವುದು ಆ ಹೂವು ಯಾವುದು ನಿಮ್ಮ ಮನೆಯಲ್ಲೂ ಇದು ಇರಬಹುದು ಯಾವ ವ್ಯಕ್ತಿಗೆ ಶನೀಶ್ವರನ ಅನುಗ್ರಹವಿರುತ್ತದೆ ಅವರು ಅಥವಾ ಅವಳು ಶೀಘ್ರದಲ್ಲೇ ಕುಬೇರನ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತಾರೆ ಹಾಗೂ ಲಕ್ಷ್ಮೀದೇವಿಯೂ ಕೂಡ ಇಂಥವರ ಮೇಲೆ ತನ್ನ ಕೃಪೆಯನ್ನು ತೋರಿಸುತ್ತಾರೆ ಯಾವ ವ್ಯಕ್ತಿಯ ಮೇಲೆ ಶನಿಯು ಕೋಪಿಸಿಕೊಂಡಿರುತ್ತಾರೆ ಅವರು ಸಾಡೆ ಸಾತಿ ಶನಿದೋಷಕ್ಕೆ ಅಥವಾ ಇನ್ನಿತರ ಶನಿ ದೋಷಗಳಿಗೆ ಒಳಗಾಗುತ್ತಾರೆ ಶನಿಯ ಕೋಪದಿಂದ ವ್ಯಕ್ತಿ ಉದ್ಧಾರವಾದ ಉದಾಹರಣೆಯೇ ಇಲ್ಲ ಶ್ರೀಮಂತರಾಗಲು ಬಯಸಿದರೆ ಅಥವಾ ಬಯಸಿದರೆ ಮನೆಯಲ್ಲಿ ಈ ಒಂದು ಗಿಡವನ್ನು ನೆಡಬೇಕು ಇದೊಂದು ಧಾರ್ಮಿಕ ಮಹತ್ವವುಳ್ಳ ಗಿಡವಾಗಿದೆ ಈ ಗಿಡದ ಕುರಿತು ಒಂದಷ್ಟು ಮಾಹಿತಿ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಒಂದು ಇದೊಂದು ಪವಿತ್ರ ಗಿಡ ತುಳಸಿ ಶಮಿ ಬಿಲ್ವ ಪತ್ರೆಗಳಂತೆ ಶಂಖಪುಷ್ಪ ಹೂವಿನ ಗಿಡ ಕೂಡ ಧಾರ್ಮಿಕ ಮಹತ್ವವುಳ್ಳ ಗಿಡವಾಗಿದೆ ಶಂಖಪುಷ್ಪ ಗಿಡವನ್ನು ಮನೆಯಲ್ಲಿ ಬಳಸುವುದರಿಂದ ದೋಷ ನಿವಾರಣೆಯಾಗುತ್ತದೆ ಲಕ್ಷ್ಮೀದೇವಿ ಮತ್ತು ಕುಬೇರರ ಅನುಗ್ರಹ ಕೂಡ ದೊರೆಯುತ್ತದೆ శాస్త్రద ప్రకార పుష్ప గిడవను మన నెడరి మహాలక్ష్మీయ ಸ್ಥಿರವಾಸವಾಗುತ್ತದೆ ಹಾಗೂ ಮನೆಯಲ್ಲಿ ಬೆಳೆದ ಶಂಕಪುಷ್ಪ ಹೂವಿನಿಂದ ಮಹಾಲಕ್ಷ್ಮಿ ದೇವಿಯನ್ನು ಪೂಜಿಸುವುದರಿಂದ ಆರ್ಥಿಕ ಸಮಸ್ಯೆಗಳು ದೂರವಾಗುತ್ತದೆ ಪ್ರತಿದಿನ ಅಥವಾ ಶುಕ್ರವಾರದ ದಿನದಂದು ಮಹಾಲಕ್ಷ್ಮಿ ದೇವಿಗೆ ಶಂಕಪುಷ್ಪವನ್ನು ಅರ್ಪಿಸಿ ಪೂಜೆ ಮಾಡುವುದರಿಂದ ಹಣದ ಸಮಸ್ಯೆಯನ್ನು ಎದುರಿಸುವುದಿಲ್ಲ ಎರಡು ಯಾವ ದೇವರಿಗೆ ಶಂಕಪುಷ್ಪ ಹೂವನ್ನು ಅರ್ಪಿಸಬೇಕು ಈ ಶಂಖಪುಷ್ಪ ಗಿಡವು ಮಹಾಲಕ್ಷ್ಮಿ ಮಹಾವಿಷ್ಣು ಶಿವ ಮತ್ತು ಶನಿಯೊಂದಿಗೆ ಸಂಬಂಧ ಹೊಂದಿರುವ ಗಿಡವಾಗಿದೆ ಈ ಗಿಡ ಮನೆಯಲ್ಲಿದ್ದರೆ ಶಾಂತಿ ಶ್ರೇಯಸ್ಸು ಯಶಸ್ಸು ಅಭಿವೃದ್ಧಿ ಸಂಪತ್ತು ದೊರೆಯುತ್ತದೆ ನಿಮ್ಮ ಮನೆಯಲ್ಲಿರುವ ಶಂಖಪುಷ್ಪ ಹೂವಿನಿಂದ ಶಿವನನ್ನು ಮತ್ತು ಆಂಜನೇಯ ಸ್ವಾಮಿಯನ್ನು ಪೂಜಿಸಿದರೆ ದೋಷ ದೂರ ಆಗುವುದು ಮೂರು ಯಾವ ದಿಕ್ಕಿನಲ್ಲಿ ಶಂಖಪುಷ್ಪ ಹೂವಿನ ಗಿಡವನ್ನು ನೆಡಬೇಕು ಶಂಖಪುಷ್ಪ ಹೂವಿನ ಗಿಡವನ್ನು ದಿಕ್ಕುಗಳಿಗೆ ಅನುಗುಣವಾಗಿ ನೆಡುವುದರಿಂದ ಮಾತ್ರ ಅದರಿಂದ ನಮಗೆ ಪ್ರಯೋಜನ ಪ್ರಾಪ್ತವಾಗುತ್ತದೆ ಶಂಖಪುಷ್ಪ ಹೂವನ್ನು ಕುಬೇರ ದಿಕ್ಕಿನಲ್ಲಿ ಬೆಳೆಸಬೇಕು ಮನೆಯ ಈಶಾನ್ಯ ದಿಕ್ಕಿನಲ್ಲಿ ಕುಬೇರ ಗಣೇಶ ಮತ್ತು ಲಕ್ಷ್ಮೀ ದೇವಿಯು ವಾಸವಾಗಿರುತ್ತಾರೆ ಅಂತಹ ಪರಿಸ್ಥಿತಿಯಲ್ಲಿ ನೀವು ಶಂಖಪುಷ್ಪ ಹೂವಿನ ಗಿಡವನ್ನು ಮನೆಯ ಉತ್ತರ ಪೂರ್ವ ಮತ್ತು ಈಶಾನ್ಯ ದಿಕ್ಕಿನಲ್ಲಿ ನಡಬೇಕು ಈ ಹೂವಿನ ಗಿಡವನ್ನು ಮನೆಯಲ್ಲಿ ಎಂದಿಗೂ ನಾವು ಪಶ್ಚಿಮ ಹಾಗೂ ದಕ್ಷಿಣ ದಿಕ್ಕಿನಲ್ಲಿ ಬೆಳೆಸಬಾರದು ಇದರಿಂದ ಜೀವನದಲ್ಲಿ ವ್ಯತಿರಿಕ್ತ ಪರಿಣಾಮಗಳನ್ನು ಎದುರಿಸಬೇಕಾಗುತ್ತದೆ ನಾಲ್ಕು ಶಂಖಪುಷ್ಪ ಪುಷ್ಪ ಹೂವಿನಿಂದ ಈ ಕೆಲಸ ಮಾಡಿ ಭಾರತ ಏಳು ದಿನಗಳಲ್ಲಿ ಗುರುವಾರವೂ ವಿಷ್ಣುವಿಗೆ ಸಮರ್ಪಿತವಾದ ದಿನವಾಗಿದೆ ಶುಕ್ರವಾರವು ಲಕ್ಷ್ಮೀದೇವಿಗೆ ಸಮರ್ಪಿತವಾದ ದಿನವಾಗಿದೆ ಹಾಗಾಗಿ ನೀವು ಈ ಎರಡೂ ದಿನಗಳಲ್ಲಿ ಶಂಖಪುಷ್ಪ ಪುಷ್ಪ ಹೂವನ್ನು ಕೆತ್ತು ವಿಷ್ಣು ಮತ್ತು ಲಕ್ಷ್ಮೀದೇವಿಗೆ ಅರ್ಪಿಸಬೇಕು ಯಾವ ವ್ಯಕ್ತಿ ತಾನು ಎಷ್ಟೇ ದುಡಿದರೂ ತನ್ನ ಬಳಿ ಹಣ ನಿಲ್ಲುವುದಿಲ್ಲ ಎಂದು ಭಾವಿಸುತ್ತಾರೋ ಅವರು ಸೋಮವಾರದ ದಿನದಂದು ಐದು ಶಂಖಪುಷ್ಪ ಹೂಗಳನ್ನು ಕೆತ್ತು ಹರಿಯುವ ನದಿಯಲ್ಲಿ ಎಸೆಯಬೇಕು ಇದರಿಂದ ನಿಮ್ಮ ಸಮಸ್ಯೆ ಪರಿಹಾರವಾಗದೆ ಇದ್ದರೆ ಆ ಸಮಯದಲ್ಲಿ ಮಂಗಳವಾರದ ದಿನದಂದು ಶಂಖಪುಷ್ಪ ಹೂವಿನಿಂದ ಆಂಜನೇಯ ಸ್ವಾಮಿಯನ್ನು ಪೂಜಿಸಬೇಕು ಆಂಜನೇಯ ಸ್ವಾಮಿ ಪಾದಗಳಿಗೆ ಅರ್ಪಿಸಿದ ಹೂವನ್ನು ತೆಗೆದುಕೊಂಡು ಬಂದು ನೀವು ಹಣ ಇಡುವ ಜಾಗದಲ್ಲಿ ಇಡಬೇಕು ಇದರಿಂದ ನಿಮ್ಮ ಮನೆಯಲ್ಲಿ ಧನ ಸಂಪತ್ತು ವೃದ್ಧಿಯಾಗುತ್ತದೆ ನಿಮಗೆ ಈ ಪರಿಹಾರವು ಸರಿಯಾಗದೇ ಇದ್ದರೆ ಸೋಮವಾರದ ದಿನದಂದು ಶಂಖಪುಷ್ಪ ಹೂವುಗಳನ್ನು ನೀರಿನಲ್ಲಿ ಹಾಕಿ ಆ ನೀರಿನಿಂದ ಶಿವಲಿಂಗಕ್ಕೆ ಅಭಿಷೇಕ ಮಾಡಿ ಇದು ನಿಮ್ಮನ್ನು ಹಣದ ಸಮಸ್ಯೆಯಿಂದ ಮುಕ್ತಗೊಳಿಸುತ್ತದೆ ಶನಿವಾರದ ದಿನದಂದು ಶನಿದೇವರಿಗೆ ಶಂಖಪುಷ್ಪ ಹೂಗಳಿಂದ ಪೂಜೆ ಮಾಡಿದರೆ ಶನಿದೋಷ ದೂರವಾಗುತ್ತದೆ ಯಾವುದಾದರೂ ದೇವಿಗೆ ಶಂಖಪುಷ್ಪ ಹೂವನ್ನು ಅರ್ಪಿಸುವುದರಿಂದ ಉದ್ಯೋಗದಲ್ಲಿನ ಸಮಸ್ಯೆಗಳು ದೂರವಾಗುತ್ತದೆ ವ್ಯಾಪಾರದಲ್ಲಿನ ಸಮಸ್ಯೆಗಳು ದೂರಾಗಬೇಕೆಂದರೆ ಶಂಖಪುಷ್ಪ ಗಿಡದ ಚಿಕ್ಕ ಬೇರನ್ನು ಒಂದು ಕಪ್ಪು ಬಟ್ಟೆಯಲ್ಲಿ ಕಟ್ಟಿ ಆ ಗಂಟನ್ನು ನಿಮ್ಮ ವ್ಯಾಪಾರದ ಸ್ಥಳದಲ್ಲಿ ಅಂಗಡಿಯ ಮುಂಭಾಗಕ್ಕೆ ಕಟ್ಟಬೇಕು ಇದರಿಂದ ವ್ಯಾಪಾರದಲ್ಲಿ ಲಾಭವಾಗುವುದು ನಿಮ್ಮ ಮನೆಯಲ್ಲೂ ಶಂಖಪುಷ್ಪ ಹೂವಿನ ಗಿಡವಿದ್ದರೆ ಅದರ ಸದುಪಯೋಗಗಳನ್ನು ಇಂದಿನಿಂದಲೇ ಪಡೆದುಕೊಳ್ಳಲು ಪ್ರಯತ್ನಿಸಿ ಶಂಖಪುಷ್ಪ ಹೂವನ್ನು ನಿತ್ಯವೂ ಪೂಜೆಯಲ್ಲಿ ಇತರೆ ಹೂವುಗಳೊಂದಿಗೆ ಬಳಸಿ ಇದು ನಿಮ್ಮ ಮನೆಯಲ್ಲಿ ಆರ್ಥಿಕ ಅಭಿವೃದ್ಧಿಯಾಗುವಂತೆ ಮಾಡುತ್ತದೆ ಫ್ರೆಂಡ್ಸ್ ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಧನ್ಯವಾದಗಳು